Akashvani Mangalore. Krithisampada ಅಪೂರ್ವ ಕೃತಿಗಳ ಸಂಕ್ಷಿಪ್ತ ಪರಿಚಯ. ಇಂದಿನ ವಿಷಯ ಕೆಮ್ತೂರರ ದಲ್ಲಾಲಿ ಎಂಕಣ್ಣೆ. ಪ್ರಸ್ತುತಿ ಮಣಿ ಮನಮೋಹನ ರೈ.
ತುಳುನಾಡಿನ ದೊಡ್ಡಣ್ಣ ಎಂದು ಪ್ರಸಿದ್ಧಿ ಪಡೆದ ಕೆಮ್ತೂರು ದೊಡ್ಡಣ್ಣ ಶೆಟ್ರು ಸ್ವಾತಂತ್ರ್ಯ ಹೋರಾಟಗಾರ, ನಾಟಕಗಾರ, ನಟ, ನಿರ್ದೇಶಕ, ಗೀತರಚನಕಾರ, ಗಾಯಕರೂ ಕೂಡ. ಅಷ್ಟೇ ಅಲ್ಲ, ತುಳುನಾಡು ನಾಟಕ ಕಂಪನಿ ಎನ್ನುವ ಮೊದಲ ವೃತ್ತಿ ನಾಟಕ ತಂಡವನ್ನು ಪ್ರಾರಂಭಿಸಿ ಬೇರೆ ಬೇರೆ ರಾಜ್ಯದಲ್ಲಿ ಪ್ರದರ್ಶಿಸಿದ ಗಟ್ಟಿಗಾರ. ರಂಗಭೂಮಿಯ ಮೇಲಿದ್ದ ಅವರ ಉತ್ಕಟ ಪ್ರೇಮ ಅವರನ್ನು ಪಟೇಲರು ಉಪಾಧ್ಯಾಯ ವೃತ್ತಿಯಿಂದ ಬಿಡಿಸಿ ರಂಗಭೂಮಿಗೆ ಕೊಡುಗೆಯನ್ನು ನೀಡುವಂತೆ ಮಾಡಿತು. ಆ ದಿನಗಳಲ್ಲಿ ಈಗಿನ ಹಾಗೆ ಹೆಚ್ಚು ಮನರಂಜನೆಯ ಮಾಧ್ಯಮಗಳಿಲ್ಲದ ಹೊತ್ತಿನಲ್ಲಿ ಕೆಮ್ತೂರು ದೊಡ್ಡಣ್ಣ ಶೆಟ್ಟರ ನಾಟಕ ಎಷ್ಟು ಪ್ರಸಿದ್ಧಿ ಪಡೆದಿತ್ತು ಎನ್ನುವುದಕ್ಕೆ ಅವರ ಮುತ್ತುನ ಮದ್ಮೆ ನಾಟಕ ಆರು ಸಾವಿರಕ್ಕಿಂತ ಹೆಚ್ಚು ಪ್ರದರ್ಶನ ನೀಡಿ ದಾಖಲಾದುದೇ ಸಾಕ್ಷಿ. ಅವರ ಹಲವು ನಾಟಕಗಳಲ್ಲಿ ದಲ್ಲಾಲಿ ಎಂಕಣ್ಣ ನಾಟಕವೂ ಒಂದು. ಈ ನಾಟಕದಲ್ಲಿ ಕಥಾನಾಯಕ ಎಂಕು ಮದುವೆಯ ದಲ್ಲಾಳಿಯಾಗಿ ತನ್ನ ಗಿಲೀಟು ಮಾತಿನಿಂದ ಜನರನ್ನು ಮೋಸಗೊಳಿಸಿ ಹಣಗಿಟ್ಟಿಸುವ ಚಾಲಾಕಿ. ಆ ಊರಿನ ಎಳೆಯ ಪ್ರಾಯದ ವಿಧವೆ ಸುಬ್ಬಕ್ಕನ ಇಪ್ಪತ್ತು ವರ್ಷದ ಮಗಳಿಗೆ ಮುಂಬಾಯಿಯ ಎಪ್ಪತ್ತು ವರ್ಷದ ಮುತ್ತಪ್ಪಣ್ಣನನ್ನು ಮದುವೆ ಮಾಡಿಸಲು ನೋಡುತ್ತಾನೆ. ಸುಬ್ಬಕ್ಕನ ಮಗಳು ವಿದ್ಯಾವಂತೆ ಗೀತಾ ಇದನ್ನು ತಿರಸ್ಕರಿಸಿದಾಗ ತಾಯಿ ಮಗಳಿಗೆ ಬೇರೆ ಬೇರೆ ರೀತಿಯ ಕಿರುಕುಳವನ್ನು ಕೊಡುತ್ತಾನೆ. ಗೀತಳನ್ನು ಅಪಹರಣ ಮಾಡಲು ನೋಡುತ್ತಾನೆ. ಅವಳ ಪ್ರೇಮಿ ರಾಜಾರಾಮ್ಗೆ ಸುಳ್ಳು ಹೇಳಿ ಅವರ ಸಂಬಂಧ ದೂರವಾಗುವಂತೆ ಮಾಡುತ್ತಾನೆ. ಓಟಿಗೆ ನಿಂತ ರಾಜಾರಾಮ್ನ ಎದುರು ಮುತ್ತಪ್ಪಣ್ಣನನ್ನು ಓಟಿಗೆ ನಿಲ್ಲಿಸುತ್ತಾನೆ. ಆದರೆ ತಾನೊಂದು ಬಗೆದರೆ ದೈವವೊಂದು ಬಗೆಯಿತಂತೆ ಎಂಬಂತೆ ಮುತ್ತಪ್ಪಣ್ಣ ಮತ್ತು ಎಂಕಣ್ಣ ಒಂದು ಮರ್ಡರ್ ಕೇಸ್ ವಿಚಾರಣೆಯಲ್ಲಿ ಜೈಲಿಗೆ ಹೋಗುವ ಪ್ರಸಂಗ ಬರುತ್ತದೆ. ರಾಜಾರಾಮ್ ಓಟಿನಲ್ಲಿ ಗೆಲ್ಲುತ್ತಾನೆ, ಪ್ರೇಮಿಗಳು ಒಂದಾಗುತ್ತಾರೆ. ಈ ನಾಟಕದಲ್ಲಿ ತುಳು ಭಾಷೆಯ ಅಂದಚಂದದ ಸೊಗಡಿದೆ. ಹಳ್ಳಿ ಜನರ ಮಾತುಕತೆ ನೈಜವಾಗಿ ಮೂಡಿಬಂದಿದೆ. ಸಮಾಜದಲ್ಲಿ ಅಡಗಿರುವ ಶೋಷಣೆ, ಅಸಹಾಯಕತೆಯ ಕಡೆಗೆ ಬೊಟ್ಟು ಮಾಡಿ ತೋರಿಸುವ ಈ ನಾಟಕ ಸ್ತ್ರೀಪರ ನೆಲೆಯಲ್ಲಿರುವುದು ಗಮನಕ್ಕೆ ಬರುತ್ತದೆ. ಈ ನಾಟಕದಲ್ಲಿ ಬರುವ ಒಂದು ಪದ್ಯದಲ್ಲಿ ಏತು ಪುಲ್ಲುದ ಕಾಲ ಕರಿಂಡು ಉಡಲು ಪಡಿಲೆ ಬೂರುಂಡು ಮೋಕೆ ಸೋಕೆದ ಪರಪು ಆಜಿದು ಬದುಕು ಸೊರಗದು ಸಿರ್ಕಂಡು. ಇಲ್ಲಿ ವಿಧವೆ ಹೆಣ್ಣಿನ ನೋವು, ಆಶೆ, ಆಕಾಂಕ್ಷೆ ಸಮಾಜದ ಕಟ್ಟುಪಾಡುಗಳಿಂದ ಅವಳನ್ನು ನೀರಸಗೊಳಿಸುವ ಸಂದರ್ಭದ ಚಿತ್ರಣದಿಂದ ಕೃತಿಕಾರರು ಸ್ತ್ರೀ ಸಂವೇದನೆಯನ್ನು ಗುರುತಿಸಿದಲ್ಲದೆ ಆ ಕಾಲದ ಸ್ತ್ರೀ ಶೋಷಣೆಯ ಚಿತ್ರಣದ ಒಂದು ಮಗ್ಗುಲನ್ನು ಕೂಡ ತೋರಿಸಿದ್ದಾರೆ. ಇನ್ನೊಂದೆಡೆ ನಾಟಕದಲ್ಲಿ ಸ್ವಾತಂತ್ರ್ಯ ಹೋರಾಟಗಾರರೆಂದು ಸುಳ್ಳು ಹೇಳಿ ಲಾಭ ಗಿಟ್ಟಿಸಿದವರ ವಿಡಂಬನೆ ಇದೆ. ಇಲ್ಲಿ ಬರುವ ಸುಬ್ಬಕ್ಕನ ಮಗಳು ಗೀತಾ ಹೆಚ್ಚು ಕಲಿತು ಒಳ್ಳೆಯ ಉದ್ಯೋಗ ಹುಡುಕಬೇಕು, ತನ್ನ ಜೀವನ ಸಂಗಾತಿಯನ್ನು ತಾನೇ ಆಯ್ಕೆ ಮಾಡುವೆ ಎನ್ನುವಲ್ಲಿ ಸ್ತ್ರೀ ಸ್ವಾತಂತ್ರ್ಯದ ಪ್ರತಿನಿಧಿಯಾಗಿ ಕಂಡುಬರುತ್ತಾಳೆ. ನಾಟಕದ ಕೊನೆಯಲ್ಲಿ ರಾಜಾರಾಮ್ನಲ್ಲಿ ತನ್ನ ತಪ್ಪಿಗೆ ಕ್ಷಮೆ ಯಾಚಿಸುವ ಎಂಕಣ್ಣನ ಮೂಲಕ ತಪ್ಪಿತಸ್ಥರಿಗೂ ತಪ್ಪನ್ನು ತಿದ್ದಿಕೊಳ್ಳುವ ಒಂದು ಅವಕಾಶವನ್ನು ಸಮಾಜ ನೀಡಬೇಕೆನ್ನುವ ಸೂಕ್ಷ್ಮ ಸಂದೇಶ ನಾಟಕಕಾರ ನೀಡಿದ್ದಾರೆ. ಒಟ್ಟಿನಲ್ಲಿ ಈ ಕೃತಿಯನ್ನು ಸಾಮಾಜಿಕ ಪರಿವರ್ತನೆ, ಜನಜಾಗೃತಿ ಸಂದೇಶ ಕೊಡುವ ಸುಖಾಂತ ಸರಳ ಸಾಮಾಜಿಕ ನಾಟಕವೆಂದು ಹೇಳಬಹುದು.
ಇದುವರೆಗೆ Krithisampada ಅಪೂರ್ವ ಕೃತಿಗಳ ಸಂಕ್ಷಿಪ್ತ ಪರಿಚಯ ಕೇಳಿದಿರಿ. ಇಂದಿನ ವಿಷಯ ಕೆಮ್ತೂರರ ದಲ್ಲಾಲಿ ಎಂಕಣ್ಣೆ. ಪ್ರಸ್ತುತಿ ಮಣಿ ಮನಮೋಹನ ರೈ. ಕಾರ್ಯಕ್ರಮ ನಿರ್ಮಾಣ ಸೂರ್ಯನಾರಾಯಣ ಭಟ್ ಪಿಎಸ್.